ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಶಿವನಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಶಿವನಾಪುರ ಕ್ರಾಸ್ ಬಳಿ ನೂತನ ಹೈಮಾಸ್ಟ್ ದೀಪವನ್ನು ಶಾಸಕ ಶರತ್ ಬಚ್ಚೇಗೌಡ ಉದ್ಘಾಟನೆಯನ್ನ ಮಾಡಿದರು. ದಾನಿಗಳು ಹಾಗೂ ಸಮಾಜ ಸೇವಕರಾದಂತಹ ಕಲ್ಕೆರೆ ಮಹದೇವಯ್ಯರವರು ಕೊಡುಗೆಯಾಗಿ ನೀಡಿದ ಹೈಮಾಸ್ಟ್ ದೀಪವನ್ನು ಶಿವನಾಪುರ ಕ್ರಾಸ್ ಬಳಿ ಅಳವಡಿಕೆ ಮಾಡಲಾಗಿ ಅದನ್ನು ಶಾಸಕ ಶರತ್ ಬಚ್ಚೇಗೌಡ ಉದ್ಘಾಟನೆಯನ್ನ ಮಾಡಿದರು. ಹೊಸಕೋಟೆ ಹಾಗೂ ಚಿಂತಾಮಣಿ ಭಾಗಗಳಿಂದ ಪ್ರತಿದಿನ ನೂರಾರು ಪ್ರಯಾಣಿಕರು ಈ ಶಿವನಾಪುರ ಕ್ರಾಸ್ನಲ್ಲಿ ಇಳಿದು ಶಿವನಾಪುರ ಗ್ರಾಮಕ್ಕೆ ತೆರಳುತ್ತಾರೆ. ರಾತ್ರಿ ವೇಳೆ ಸಂಚಾರ ಮಾಡಲು ಈ ಅಳವಡಿಕೆ ಮಾಡಲಾಗಿರುವಂತಹ ಹೈಮಾಸ್ಟ್ ದೀಪ ಸಾಕಷ್ಟು ಉಪಯೋಗವಾಗಲಿದೆ. ನಾಗರಿಕರು ಧೈರ್ಯವಾಗಿ ರಾತ್ರಿ ವೇಳೆಯಲ್ಲಿ ಸಂಚಾರ ಮಾಡಲು ಸಾಕಷ್ಟು ಅನುಕೂಲವಾಗಲಿದೆ ಎಂದು ಶಾಸಕ ಶರತ್ ಬಚ್ಚೇಗೌಡ ಇದೇ ಸಂದರ್ಭದಲ್ಲಿ ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದಂತಹ BV Rajashekhar Gowda, ದಾನಿಗಳಾದ ಕಲ್ಕೆರೆ ಮಹದೇವಯ್ಯ ಸೇರಿದಂತೆ ಸ್ಥಳೀಯ ಜನಪ್ರತಿನಿಧಿಗಳು ಹಾಜರಿದ್ದರು.